ಅನಿರೀಕ್ಷಿತ ಪ್ರೇಮಯಾನ ಭಾಗ ಮೂರು. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆದರೆ ನನಗೂ ಕೂಡ ಕತೆ ಆಗೋಕ್ಕೆ ಮೋಟಿವೇಶನ್ ಇರುತ್ತೆ. ನಿಮ್ಗೆ ಕತೆ ಬೇಕು ಅಂದರೆ ಕಮೆಂಟ್ ಮಾಡಿ. ಬೆಳಗ್ಗೆ ಸುಮಾರು ಏಳು ಗಂಟೆ ಸೀರಿಯಸ್ ಆಗಿದ್ದು ಬಟ್ಟೆ ಬದಲಾಯಿಸ್ಕೊಂಡು ಸಂಚಿತಾ ತಲೆನೋವು ಮೈಕೈ ನೋವಿನಿಂದ ಕೋಣೆಯಲ್ಲಿ ಆಚೀಚೆ ಓಡಾಡ್ತಾ ಇದ್ದಾಳೆ. ಇಡೀ ರಾತ್ರಿ ಏನಾಯಿತು ಅನ್ನೋ ಅರಿವು ಅವಳನ್ನು ಒಂದು ರೀತಿಯ ಮಾನಸಿಕ ಆದ ಆಘಾತಕ್ಕೆ ತಳ್ಳಿದ ಹಾಗಾಗಿತ್ತು. ಅವಳ ಕಣ್ಣುಗಳಲ್ಲಿ ನೀರಿರಲಿಲ್ಲ, ಅದರ ದ್ವೇಷದ ಬೆಂಕಿಯಂತೂ ಉರಿತಾನೇ ಇತ್ತು. ಸೋಫಾದ ಮೇಲೆ ಮಲಗಿದ್ದ ಅರ್ಜುನ್ ಕಣ್ಣುಜ್ಜಿ ಎದ್ದ. ರಾತ್ರಿ ಅಮಲು ಇನ್ನೂ ಸ್ವಲ್ಪ ಇತ್ತು, ಆದರೆ ತಾನು ಮಾಡಿದ ತಪ್ಪಿನ ಅರಿವು ಅವನನ್ನು ಹಿಂಸಿಸ್ತಾ ಇದೆ. ಆತ ಸೋಫಾದಿಂದ ಎದ್ದು ನಿಧಾನವಾಗಿ ವಾಶ್ರೂಮ್ ಕಡೆಗೆ ಹೋಗೋಕೆ ಹೊರಟ. ಅಷ್ಟರಲ್ಲಿ ಸಂಚಿತಾ ದಡದಡ ಅಂತ ಎರಡು ಹೆಜ್ಜೆ ಮುಂದಿಟ್ಟು ಅವನಿಗೆ ಅಡ್ಡ ಬಂದು ನಿಂತಳು. ಅವಳ ಕಣ್ಣುಗಳು ಕೆಂಡದ ಹಾಗೆ ಕೆಂಪಗಾಗ್ಬಿಟ್ಟಿದ್ದಾವೆ. ಕೋಪದಲ್ಲಿ ಆತನನ್ನು ಏನು ಮಾಡಬಹುದು ಆಕೆ ಅನ್ನೋ ಅರಿವು ಕೂಡ ಇಲ್ಲ ಅವನಿಗೆ. ಏಯ್ ನಿಲ್ಲು ಅಲ್ಲಿಗೆನೆ. ಸಂಚಿತಾಳ ಧ್ವನಿ ತುಂಬ ಗಟ್ಟಿಯಾಗೇ ಇತ್ತು, ಆದರೆ ಅದರಲ್ಲಿ ನೋವು ಮಾತ್ರ ತುಂಬ ಅಡಗಿತ್ತು. ಅರ್ಜುನ್ ಒಂದು ಕ್ಷಣ ನಿಂತೇ ಬಿಟ್ಟ. ಹುಲಿಯ ಹಾಗೆ ಇದ್ದವನು ಇಲಿಯ ಹಾಗೆ ಆಗಿದ್ದಾನೆ. ಅವಳ ಗಂಭೀರ ಮುಖವನ್ನು ನೋಡ್ದ ಅವನಿಗೆ ಭಯ ಆಗಿತ್ತು, ಆದರೆ ಅದನ್ನು ತೋರಿಸಿಕೊಳ್ಳದೆ ಗಾಂಭೀರ್ಯದ ಮುಖವಾಡವನ್ನು ಹಾಕ್ಕೊಂಡಿದ್ದ. ಏನು ಬೆಳಬೆಳಗ್ಗೆ ಯಾಕೆ ಈ ಥರ ಕಿರ್ಚಾಡ್ತಾ ಇದೆಯಾ? ಅರ್ಜುನ್ ತನ್ನ ಧ್ವನಿಯನ್ನು ಸಹಜವಾಗಿಡೋಕೆ ಪ್ರಯತ್ನ ಮಾಡ್ತಾ ಇದ್ದಾನೆ. ಕಿರಿಚಾಡೋದ ನಿನ್ನಂತಹ ದುರ್ಬಲ ಮತ್ತು ಕೀಳು ಮಟ್ಟದ ಮನುಷ್ಯನ ಜೊತೆ ಈ ಕೋಣೆಯಲ್ಲಿದ್ದೀನಿ ಅಂತ ಅಂದ್ಕೊಂಡಾಗ ನನಗೆ ಏನಾಗಬೇಕು? ನಿನ್ನ ಮಾತು ನೆನಪಿದೆಯಾ? ನಾನು ನಿನ್ನನ್ನು ಮುಟ್ಟಲ್ಲ, ಕೊಳೆತ ನಾಯಿ ಜೊತೆ ಮಲಗಿದ್ರು ನಿನ್ನ ಜೊತೆ ಮಲಗೋಕೆ ಇಷ್ಟಪಡಲ್ಲ ಅಂತ ಹೇಳಿದ್ಯಲ್ವಾ? ಆದರೆ ನೀನು ಮಾಡಿದ್ಯಲ್ಲ ಈ ಕೆಲಸ. ರಾತ್ರಿ ಕುಡಿದ ಅಮಲಿನಲ್ಲಿ ಎದುರಿಸಿ ಬೆದರಿಸಿ ಬಲವಂತದಿಂದ ನನ್ನ ಮುಟ್ಟಿದ್ಯಲ್ಲ, ನಿನ್ನನ್ನು ಏನಂತ ಕರಿಬೇಕೋ? ನಾನು ನಿನ್ನನ್ನು ಗಂಡ ಅಂತ ಯಾವತ್ತೂ ಒಪ್ಕೊಂಡೇ ಇಲ್ಲ. ಅಂದಮೇಲೆ ಗಂಡನ ಅವ ಗಂಡ ಆಗಿ ಹೇಗೆ ನೀನು ಈ ರೀತಿಯ ಕೆಲಸ ಮಾಡೋಕ್ಕೆ ಸಾಧ್ಯ? ಅವಳು ಉಸಿರು ಬಿಡದೆ ಆವೇಶದಿಂದ ಒಂದೇ ಸಲ ಪಟಪಟ ಅಂತ ಮಾತಾಡೋಕೆ ಶುರು ಮಾಡ್ತಾಳೆ. ಅರ್ಜುನ್ನ ಮುಖ ಬಿಳ್ಚಿಕೊಂಡಿತ್ತು. ಅವಳು ನಿರೀಕ್ಷಿಸಿದ್ದಕ್ಕೂ ಹೆಚ್ಚಿನ ಕೋಪದಿಂದ ಮಾತಾಡ್ತಾ ಇದ್ದಾಳೆ. ಅವನಿಗೆ ಉತ್ತರವೇ ಹೊಳಿಲಿಲ್ಲ. ಸಂಚಿತಾ ನೋಡು, ರಾತ್ರಿ ನಾನು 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 ತುದುಲತ ಅಮಲ್ನಲ್ಲಿದ್ದೆ. ನನಗೆ ಸಂಪೂರ್ಣವಾಗಿ ಏನಾಯಿತು ನೆನಪಿಲ್ಲ. ಆದರೆ ನನ್ನಿಂದ ಏನಾದರೂ ತಪ್ಪಾಗಿದ್ದರೆ ನನ್ನ ದಯವಿಟ್ಟು ಕ್ಷಮಿಸು, ಅರ್ಜುನ್ ಅಪರಾಧ ಭಾವದಿಂದ ತಡವರಿಸ್ತಾ ಹೇಳಿದ್ದ. ಸಂಚಿತಾ ಆ ಮಾತು ಕೇಳಿ ಜೋರಾಗಿ ನಕ್ಕಿದ್ಲು. ಅದು ನಗುವಾಗಿರಲಿಲ್ಲ, ನೋವು ಮತ್ತು ಆಕ್ರೋಶದ ಪ್ರತಿಧ್ವನಿಯಾಗಿತ್ತು. ಕ್ಷಮೆನಾ? ಹೌದು, ನಿಮ್ಮಂಥ ಶ್ರೀಮಂತರಿಗೆ ಕ್ಷಮೆ ಕೇಳೋದು ಬಹಳ ಸುಲಭವಾದ ವಿಚಾರ. ಅಮಲು ಒಂದು ನೆಪ ಅಲ್ವಾ? ರಾತ್ರಿ ನನ್ನ ಕಂಡ್ರೆ ಇಷ್ಟ ಇಲ್ಲ, ಹತ್ರ ಬರಬೇಡ ಅಂತ ಹೇಳಿದ್ದು ನೀನು. ಈಗ ನೀನು ಮಾಡಿದ ತಪ್ಪು ನನ್ನ ಅನಿವಾರ್ಯತೆ ಅಲ್ವಾ?
ನನ್ನ ಅಪ್ಪನ ಎದೆ ಹೊಡೆಯಬಾರದು ಅಂತ ನಾನು ಈ ಮದುವೆ ಒಪ್ಕೊಂಡೆ ಅಷ್ಟೆ. ಇಲ್ಲದಿದ್ದರೆ ನಿನ್ನಂತಹ ಒಬ್ಬ ಕಪಟಿಯನ್ನು, ಮೋಸಗಾರನನ್ನು ನಾನು ನನ್ನ ಕನಸಲ್ಲೂ ಕೂಡ ಒಪ್ತಿರ್ಲಿಲ್ಲ. ನೆನ್ಪಿಟ್ಕೋ, ನನ್ನ ಗಂಡನ ಜಾಗದಲ್ಲಿ ನೀನು ಎಂದಿಗೂ ಇರಲ್ಲ. ನಾನು ನಿನ್ನ ಗಂಡ ಅಂತ ಯಾವತ್ತೂ ಒಪ್ಕೊಂಡೂ ಇಲ್ಲ. ಅವಳು ಬೆರಳು ತೋರಿಸಿ, ಇನ್ಮುಂದೆ ಈ ಕೋಣೆಯಲ್ಲಿ ನೀನು ಬರೀ ಒಬ್ಬ ಸಹವಾಸದವನಷ್ಟೇ. ಇನ್ನೊಮ್ಮೆ ನನ್ನ ಹತ್ತಿರ ಬಂದರೂ ಅಥವಾ ನನ್ನನ್ನು ಮುಟ್ಟಿದ್ರೂ ನಾನು ಬಾಯಿ ಮುಚ್ಕೊಂಡು ಕೂರೋ ಹೆಣ್ಣಲ್ಲ. ನಾನು ಈ ಮನೆಯಲ್ಲೇ ಇರ್ತೀನಿ, ಆದರೆ ನಿನ್ನ ದ್ವೇ ನಿನ್ನ ದ್ವೇಷದಲ್ಲೇ ಇರ್ತೀನಿ ಅಂತ ಕೋಪದಿಂದ ಹೇಳಿ ಅವನನ್ನು ಪಕ್ಕಕ್ಕೆ ತಳ್ಳೇ ಬಿಟ್ಲು. ಅರ್ಜುನ್ ಅವಳ ಈ ಮಾತಿನಿಂದ ದಿಗ್ಭ್ರಮೆಗೊಂಡಿದ್ದ. ಅವನಿಗೆ ತಾನು ಮಾಡಿದ್ದು ಎಷ್ಟು ದೊಡ್ಡ ತಪ್ಪು ಅಂತ ಈಗ ಸಂಪೂರ್ಣವಾಗಿ ಅರಿವಾಗಿ ಹೋಗಿತ್ತು. ಸಂಚಿತಾಳ ಕಣ್ಣಲ್ಲಿ ದ್ವೇಷ ಬಿಟ್ಟರೆ ಬೇರೆ ಏನೂ ಇರಲಿಲ್ಲ. ಆತ ಸಂಪೂರ್ಣವಾಗಿ ಮಾನಸಿಕವಾಗಿ ಕುಗ್ಗಿ ಹೋಗಿದ್ದ. ಸಂಚಿತಾ, ನನ್ನ ಮಾತನ್ನು ಕೇಳು. ಆಕೆಯನ್ನು ಕನ್ವಿನ್ಸ್ ಮಾಡೋಕ್ಕೆ ತುಂಬ ಪ್ರಯತ್ನ ಪಡ್ತಾ ಇದ್ದಾನೆ ಅರ್ಜುನ್. ಅವಳನ್ನು ಹಿಡಿಯಲು ಕೈ ಕೂಡ ಚಾಚ್ದ. ಛೀ ಪಾಪಿ, ಮುಟ್ಬೇಡ ನನ್ನನ್ನು. ಅವಳು ಸಿಡಿದು ಕೋಣೆಯಲ್ಲಿ ಇದ್ದ ತನ್ನ ಬ್ಯಾಗ್ ಮತ್ತು ಕೆಲ ಬಟ್ಟೆಗಳನ್ನು ಕೈಯಲ್ಲಿ ಎತ್ಕೊಂಡ್ಲು. ನಿನ್ನ ಕೊಳಕಿನಿಂದ ಪೂರ್ತಿ ದೂರ ಇರ್ತೀನಿ. ಇನ್ಮುಂದೆ ಈ ಮನೆಯ ದೊಡ್ಡವರು ಯಾರೇ ಕೇಳಿದರೂ ಕೂಡ ನನ್ನ ಈ ಕೋಪಕ್ಕೆ ಕಾರಣ ನೀನು ಅಂತ ಹೇಳೋಕೆ ನಾನು ಹಿಂಜರಿಯಲ್ಲ. ನನ್ನ ಜೀವನವನ್ನು ತ್ಯಾಗ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ನಲ್ಲ, ಈಗ ಆ ತ್ಯಾಗಕ್ಕೊಂದು ಅರ್ಥ ಬಂತು ನೋಡು. ಇವತ್ತು ರಾತ್ರಿ ಈ ಕೋಣೆಗೆ ಬರುವ ಧೈರ್ಯ ನಿನಗಿದ್ರೆ ನಾಳೆ ಬೆಳಗ್ಗೆ ನನ್ನ ಹೆಣ ಇರುತ್ತೆ, ಇಲ್ಲ ನಿನ್ನ ರಕ್ತದ ಕಲೆ ಇರುತ್ತೆ. ಇದನ್ನು ಸರಿಯಾಗಿ ನೆನಪಿಟ್ಕೋ. ನಾನು ಸುಮ್ಮನೆ ಹೇಳ್ತಾ ಇಲ್ಲ, ಕೋಪದಲ್ಲಿ ಹೇಳ್ತಾ ಇದ್ದೀನಿ ಅಂತ ಇದನ್ನು ತುಂಬ ತುಚ್ಛವಾಗಿ ಅನ್ಕೋಬೇಡ. ಇದು ನನ್ನ ಮನಸ್ಸಿನಿಂದ ಬರ್ತಾ ಇರೋ ಮಾತು. ಅವಳ ಕಣ್ಣಲ್ಲಿ ನೀರು ಧಾರಾಕಾರವಾಗಿ ಹರಿತಾ ಇತ್ತು. ಅವಳು ಅಷ್ಟೊಂದು ತೀವ್ರವಾಗಿ ಮಾತಾಡಿದ್ಲು. ಅರ್ಜುನ್ ಎದುರುಕೊಂಡು ಸುಮ್ಮನಾದ. ಸಂಚಿತಾ ಕೋಣೆಯ ಬಾಗಿಲನ್ನು ಜೋರಾಗಿ ಎಳೆದು ಕೋಪ ಮತ್ತು ನೋವಿನಿಂದ ಕೆಳಗೆ ಹೋದ್ಲು. ಅರ್ಜುನ್ ಆ ಕೋಣೆಯಲ್ಲಿ ಒಬ್ಬಂಟಿಯಾಗಿ ನಿಂತ. ಅವಳು ಹೇಳಿದ ಪ್ರತಿ ಮಾತು ಚಾಕುವಿನ ಹಾಗೆ ಅವನನ್ನು ಚುಚ್ಚುತ್ತಾ ಇತ್ತು. ಆತ ಮಾಡಿದ್ದು ಅಮಲಿನ ತಪ್ಪು, ಆದರೂ ಕೂಡ ಅದರ ಪರಿಣಾಮ ಇಬ್ಬರ ಜೀವನದ ಮೇಲೆ ಬೀಳುತ್ತಲ್ವಾ. ಈಗ ಇಬ್ಬರ ನಡುವಿನ ದ್ವೇಷ ಇನ್ನಷ್ಟು ಹೆಚ್ಚಾಗಿದೆ ಮತ್ತು ಆಕೆಯನ್ನು ಸಮಾಧಾನ ಪಡಿಸೋದು ಅಸಾಧ್ಯ ಅಂತ ಅವನಿಗೆ ಅನಿಸ್ತಾ ಇತ್ತು. ಸಂಚಿತಾ ಕೋಣೆಯಿಂದ ಕೆಳಗಿಳಿದು ಬರುವಾಗ ಅವಳ ಮುಖದಲ್ಲಿನ ಆಕ್ರೋಶ ಇನ್ನೂ ಇತ್ತು. ಆದರೆ ಅಡಿಗೆ ಮನೆ ಕಡೆಗೆ ಬರುವಾಗ ಅವಳು ಬಲವಂತದಿಂದ ಶಾಂತತೆಯ ಮುಖವಾಡ ಕೂಡ ಹಾಕ್ಕೊಂಡಿದ್ಲು. ಯಾಕಂದರೆ ಅಷ್ಟೊಂದು ಪ್ರೀತಿ ತೋರಿಸೋ ಅತ್ತೆ, ತುಂಬ ಅಂದರೆ ತುಂಬ ಪ್ರೀತಿ ತೋರಿಸ್ತಾ ಇದ್ಲು. ಯಾಕಂದರೆ ಅವಳಿಗೆ ಹೆಣ್ಣು ಮಗಳಿಲ್ಲ, ಹಾಗಾಗಿ ಅವಳನ್ನೇ ತನ್ನ ಮಗಳು ಅಂತ ಅಂದ್ಕೊಂಡ್ಬಿಟ್ಟಿದ್ಲು ಲಲಿತಾ. ಲಲಿತಾ ಅಂದರೆ ಅತ್ತೆ. ಅಷ್ಟೊತ್ತಿಗೆ ಬೆಳಗಿನ ತಿಂಡಿ ತಯಾರಿಯಲ್ಲಿ ಅವ್ರ ಪಾಡಿಗೆ ಅವ್ರು ನಿರತರಾಗಿದ್ದರು. ಬಂದು ಕೂತ್ಕೋ, ಯಾಕಿಷ್ಟು ಬೇಗ ಎದ್ದಿದ್ದೀಯಾ, ರಾತ್ರಿ ಚೆನ್ನಾಗಿ ನಿದ್ದೆ ಮಾಡಿಲ್ವಾ? ಲಲಿತಾ ಪ್ರೀತಿಯಿಂದ ಕೇಳಿದ್ಲು. ಅದು ಇಲ್ಲ ಚಿಕ್ಕಮ್ಮ, ಚೆನ್ನಾಗಿ ನಿದ್ದೆ ಮಾಡಿದೆ, ಬಟ್ ನನಗೆ ಹೆಚ್ಚು ಹೊತ್ತು ಮಲಗೋಕೆ ಇಷ್ಟ ಆಗಲ್ಲ ಅಲ್ವಾ. ಚಿಕ್ಕಮ್ಮ ಆಕೆ ಚಿಕ್ಕಂದಿನಿಂದಲೂ ಆಕೆಯನ್ನು ಹಾಗೆ ಕರೆಯೋದು.
ಸಂಚಿತಾ ಸಣ್ಣಗೆ ನಕ್ಕ ಹಾಗೆ ನಟಿಸಿದ್ಲು. ಅರ್ಜುನಿಂದ ಆಗಿದ್ದ ನೋವನ್ನು ಅವಳು ಅತ್ತೆಯ ಮುಂದೆ ಒಂದು ಚೂರೂ ಸಹ ಬಿಟ್ಕೊಡ್ಲಿಲ್ಲ. ಅವಳು ಅಡುಗೆ ಮನೆಯಲ್ಲಿ ಲಲಿತಾಳಿಗೆ ಸಹಾಯ ಮಾಡೋಕ್ಕೆ ಶುರು ಮಾಡಿದ್ಲು. ಏನಾದರೂ ಮಾಡಿ ಆ ಒಂದು ನೆನಪನ್ನು ಮತ್ತೆ ಜ್ಞಾಪಿಸ್ಕೋಬಾರ್ದು, ನಾನು ಬೇರೆ ಕಡೆ ನನ್ನ ತಲೆಯನ್ನು ಓಡಿಸ್ಬೇಕು ಅಂದ್ಕೊಂಡ್ಲು. ಅರ್ಜುನ್ ಕೆಳಗೆ ಬಂದಾಗ ಟೇಬಲ್ ಮೇಲೆ ಟೀ ಇಟ್ಟಿದ್ದ ಸಂಚಿತಾ ಅವನನ್ನು ಕಣ್ಣೆತ್ತಿಯೂ ಕೂಡ ನೋಡಲಿಲ್ಲ. ಮಾಧವನ್ ಅಂದರೆ ಮಾವ ಪೇಪರ್ ಓದ್ತಾ ಕೂತಿದ್ದಾರೆ. ಅರ್ಜುನ್ ಬಂದು ಮಾವನಿಗೆ ಮತ್ತು ಅಮ್ಮನಿಗೆ ಮಾತಾಡಿಸಿದ್ರು. ಸಂಚಿತಾ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡ್ತಾ ಇದ್ದಾಳೆ, ಅವನಿಗೂ ನನಗೂ ಸಂಬಂಧನೇ ಇಲ್ಲ ಅನ್ನೋ ಥರ ಅವಳ ಪಾಡುಗಳು ಕೆಲಸ ಮಾಡ್ತಾಳೆ. ಅವಳ ಈ ವರ್ತನೆ ಅರ್ಜುನ್ಗೆ ಒಂದು ರೀತಿಯ ಮಾನಸಿಕ ಶಿಕ್ಷೆಯಾಗಿತ್ತು, ಒಂದು ರೀತಿ ಹಿಂಸೆ ಆಗಿತ್ತು. ಆತ ಅಪರಾಧ ಭಾವದಿಂದಲೇ ಕಷ್ಟಪಟ್ಟು ಟೀಯನ್ನು ಕುಡಿತಾನೆ. ಮಾವನ ಹತ್ತಿರ ಮಾತನಾಡಿ ಬೇಗನೆ ಸೈಟ್ಗೆ ಹೊರಟು ಹೋದ. ಸೈಟ್ನಲ್ಲಿ ಇದ್ದರೂ ಕೂಡ ಅರ್ಜುನ್ನ ಮನಸ್ಸು ಇಡೀ ದಿನ ಕೋಣೆಯಲ್ಲಿ ನಡೆದ ಜಗಳ ಮತ್ತು ಸಂಚಿತಾಳ ಕಣ್ಣಲ್ಲಿ ಕಂಡ ಅಸಹ್ಯದ ಮೇಲೇನೇ ಇತ್ತು. ಜೀವನದಲ್ಲಿ ಮೊದಲ ಬಾರಿಗೆ ಒಂದು ಹುಡುಗಿ ತನ್ನನ್ನು ನೋಡಿ ಈ ರೀತಿಯ ಅಸಹ್ಯದ ಮಾತುಗಳನ್ನಾಡಿದ್ದು. ಆತ ಸಂಪೂರ್ಣವಾಗಿ ಮುಳುಗಿ ಕೆಲಸ ಮಾಡಲು ಆಗಲೇ ಇಲ್ಲ. ಸಂಚಿತಾ ಹೇಳಿದ ಮಾತುಗಳು, ನಾನು ಈ ಮನೆಯಲ್ಲೇ ಇರ್ತೀನಿ, ಆದರೆ ನಿನ್ನ ದ್ವೇಷದಲ್ಲೇ ಇರ್ತೀನಿ, ನಿನ್ನ ಈ ರಕ್ತದ ಕಲೆ ಇರುತ್ತೆ, ಅದು ಇದು ಅಂತ ಹೇಳೋ ಅನ್ನೋ ಬೆದರಿಕೆ ಅವನಿಗೆ ಇಡೀ ದಿನ ಕಾಡ್ತಾನೆ ಇತ್ತು. ಮಧ್ಯಾಹ್ನ ಊಟದ ಸಮಯದಲ್ಲಿ ಜಾರ್ಜ್ ಅಂದರೆ ಚಿಕ್ಕಪ್ಪನಿಗೆ ಕೆಲಸದ ಬಗ್ಗೆ ಮಾತಾಡ್ತಾ ತಾನು ಒಂದು ದೊಡ್ಡ ತಪ್ಪು ಮಾಡಿದ್ದೀನಿ ಅಂತ ಅರ್ಧ ಸತ್ಯವನ್ನು ಮಾತ್ರ ಹೇಳ್ಕೊಳ್ತಾನೆ. ಚಿಕ್ಕಪ್ಪ, ನನಗೆ ಸ್ವಲ್ಪ ಏಕಾಂತ ಬೇಕಾಗಿದೆ. ಮದುವೆಯಾಗಿ ಮೂರೇ ದಿನ ಆಗಿದೆ, ಆದರೆ ನಾವು ಇಬ್ಬರು ಹೊಂದ್ಕೊಳ್ಳೋಕೆ ತುಂಬ ಕಷ್ಟ ಆಗ್ತಾ ಇದೆ, ಆಗ್ತಾ ಇಲ್ಲ. ಅವಳಿಗೆ ನನ್ನ ಕಂಡ್ರೆ ಇಷ್ಟ ಇಲ್ಲ ಅಂತ ಗೊತ್ತಿದೆ. ಅರ್ಜುನ್ ನಿಟ್ಟುಸಿರು ಬಿಟ್ಟು ಹೇಳ್ದ. ಏನಾಯ್ತು ಮಗನೇ? ನಿನ್ನ ಹೆಂಡತಿ ಮಗಳ ಹಾಗೆ, ಅವಳಿಗೆ ಸ್ವಲ್ಪ ಸಮಯ ಕೊಡು, ಜಾರ್ಜ್ ಸಮಾಧಾನವಾಗಿ ಹೇಳಿದರು. ಅಲ್ಲ ಚಿಕ್ಕಪ್ಪ, ಅವಳಿಗೆ ಈ ಕೋಣೆಯಲ್ಲಿ ನನ್ನ ಜೊತೆ ಇರೋಕೆ ಇಷ್ಟ ಇಲ್ವಂತೆ. ಅವಳು ತುಂಬ ಕಷ್ಟಪಡ್ತಾ ಇದ್ದಾಳೆ. ನಾನೇ ರೂಮ್ ಬದಲಾಯಿಸ್ತೀನಿ, ಇಲ್ಲದಿದ್ದರೆ ಅವಳು ಏನಾದರೂ ಹೆಚ್ಚು ಕಮ್ಮಿ ಮಾಡಿಕೊಂಡ್ರೆ ಅದು ತಪ್ಪಾಗುತ್ತಲ್ವಾ? ಎಲ್ಲರಿಗೂ ಹೊಂದ್ಕೊಳ್ಳೋಕೆ ಸಮಯ ಕೊಡಬೇಕಲ್ವಾ? ನಿಧಾನವಾಗಿ ಅವಳು ಸರಿ ಹೋಗ್ತಾಳೆ, ಆಗ ನನ್ನ ಮನಸ್ಸಿಗೆ ನೆಮ್ಮದಿ ಸಿಗೋದಿಲ್ಲ, ಅವಳಿಗೂ ಸುರಕ್ಷತೆ ಅನ್ನಿಸ್ಬೇಕಲ್ವಾ ಅಂತ ಹೇಳಿ ತನ್ನ ಅನಿವಾರ್ಯತೆಯನ್ನು ವಿವರಿಸೋಕೆ ಪ್ರಯತ್ನಪಟ್ಟ. ಸಂಜೆಯಾಗುವ ಹೊತ್ತಿಗೆ ಅರ್ಜುನ್ ಒಂದು ನಿರ್ಧಾರಕ್ಕೆ ಬಂದ. ಅವನು ನೇರವಾಗಿ ತನ್ನ ಅಪ್ಪನ ಬಳಿ ಹೋದ. ಅಪ್ಪ, ನನಗೆ ಸ್ವಲ್ಪ ಸಹಾಯ ಬೇಕಿತ್ತು. ನಾನು ರಾತ್ರಿ ಮಲಗೋಕೆ ಕೆಳಗಡೆ ಹಳೆಯ ಲೈಬ್ರರಿ ಇದೆಯಲ್ಲ, ಆ ರೂಮ್ಗೆ ಹೋಗ್ತೀನಿ. ಸಂಚಿತಾಳ ಅಪ್ಪನ ಆರೋಗ್ಯ ಸರಿಯಿಲ್ಲ, ಅವಳಿಗೆ ಈ ಮದುವೆಯಲ್ಲಿ ಇಷ್ಟ ಇಲ್ಲ, ಅವಳು ಹೊಂದಿಕೊಳ್ಳೋಕೆ ಸ್ವಲ್ಪ ಹೆಚ್ಚು ಸಮಯ ಬೇಕಿದೆ. ಅದಕ್ಕೆ ನಾನು ತಾನಾಗಿಯೇ ದೂರ ಇರಬೇಕು ಅಂತ ನಿರ್ಧಾರ ಮಾಡಿಬಿಟ್ಟಿದ್ದೀನಿ. ಅರ್ಜುನು ವಿಷಯವನ್ನು ಮುಚ್ಚಿಟ್ಟಿದ್ದ, ಅದನ್ನು ಸಾಧ್ಯವಾದಷ್ಟು ಫಿಲ್ಟರ್ ಮಾಡಿ ಬೇರೆ ಕಾರಣಗಳಲ್ಲೇ ಹೇಳ್ದ.
ಮಾಧವನ್ ಮಗನನ್ನು ಅರ್ಥ ಮಾಡ್ಕೊಂಡ. ಮಾಧವನ್ ತುಂಬ ಜೆಂಟಲ್ ಮ್ಯಾನ್, ಯಾವುದನ್ನಾಗಲಿ ತುಂಬ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ತಾರೆ, ತುಂಬ ಒಳ್ಳೆ ಮನುಷ್ಯ. ಸರಿ ಮಗನೇ, ನಿನ್ನ ನಿರ್ಧಾರ ಸರಿಯಾಗೇ ಇದೆ, ನನಗೂ ಗೊತ್ತು ಇಂತಹ ಅನಿರೀಕ್ಷಿತ ಮದುವೆ ಆದಮೇಲೆ ಹೊಂದ್ಕೊಳ್ಳೋಕ್ಕೆ ತುಂಬ ಅಂದರೆ ತುಂಬ ಕಷ್ಟ ಆಗತ್ತೆ ಅಂತ. ನೀನು ಹೋಗು, ಆದರೆ ಅವಳಿಗೆ ಗೌರವ ಕೊಡೋದನ್ನು ಮರಿಬೇಡ, ಅವಳನ್ನು ಬಹಳ ಪ್ರೀತಿಯಿಂದ ಕಾಣಬೇಕು ಅಂತ ಹೇಳಿದರು. ಕೋಣೆ ಬದಲಾಯಿಸಿದ ಅರ್ಜುನ್ ರಾತ್ರಿ ಎಂಟು ಗಂಟೆಗೆ ಅರ್ಜುನ್ ಮನೆಗೆ ಬಂದಾಗ ಲಲಿತಾ ತಾಯಿ ಮಗನಿಗೆ ಊಟ ಬಡಿಸಿದ್ರು. ಸಂಚಿತಾ ಆ ಊಟದ ಟೇಬಲ್ನಲ್ಲಿ ಇಲ್ಲ, ಅವಳು ಮೇಲಕ್ಕೆ ಹೋಗಿ ತನ್ನ ರೂಮ್ನಲ್ಲೇ ಇದ್ದಾಳೆ. ಊಟ ಆದಮೇಲೆ ಅರ್ಜುನ್ ತನ್ನ ಕೋಣೆಗೆ ಹೋಗಿ ಅಲ್ಲಿಂದ ತನ್ನ ಮುಖ್ಯ ಬಟ್ಟೆಗಳು ಅಂದರೆ ಬೇಕಾಗಿರೋದು ಅಂದರೆ ಕೆಲಸಕ್ಕೆ ಬೇಕಾಗಿರೋ ಲ್ಯಾಪ್ಟಾಪು, ಕೆಲವೊಂದು ಪುಸ್ತಕಗಳು, ಪೆನ್ನು ಪೆನ್ಸಿಲ್ಲು ಅದೇನೇನೋ ತೊಗೊಂಡು ಕೆಳಗಡೆ ಹಳೆಯ ಲೈಬ್ರರಿ ರೂಮ್ ಕಡೆಗೆ ಹೊರಟು ಹೋಗ್ತಾ ಇದ್ದಾನೆ. ಸಂಚಿತಾ ರೂಮ್ನಲ್ಲೇ ಕುಳಿತಿದ್ದಾಳೆ. ಅವಳಿಗೆ ಕೋಪ ಇದ್ದರೂ ಕೂಡ ಸುಮ್ಮನೆ ಕೂತಿದ್ದಾಳೆ. ಆದರೆ ಅವಳ ಮನಸ್ಸಲ್ಲಿ ಮಾತ್ರ ಅವಳದು ಯುದ್ಧ ನಡೀತಾನೆ ಇದೆ. ಅರ್ಜುನ್ ಬಂದು ಸಾಮಗ್ರಿಗಳನ್ನೆಲ್ಲ ಪ್ಯಾಕ್ ಮಾಡೋದನ್ನು ಗಮನಿಸಿದ್ದು. ಅವನ ಮುಖದಲ್ಲಿ ನೋವು, ಪಶ್ಚಾತ್ತಾಪ ಇತ್ತು. ಸಾಮಾನುಗಳೊಂದಿಗೆ ಅವನು ಕೋಣೆಯ ಬಾಗಿಲು ದಾಟಿ ಹೊರಗೆ ಹೋಗ್ತಿದ್ದಾಗ ಅವಳಿಗೆ ಸ್ವಲ್ಪ ಆಶ್ಚರ್ಯವಾಗುತ್ತೆ. ನಿಜವಾಗಿಯೂ ಅವನು ಇಷ್ಟು ಈಸಿಯಾಗಿ ತನ್ನ ರೂಮನ್ನು ಬಿಟ್ಕೊಟ್ಟು ಹೋಗ್ತಾನೆ ಅನ್ನೋದು ನಂಬಕ್ಕಾಗಲಿಲ್ಲ. ತಾನು ಕೊಟ್ಟ ಬೆದರಿಕೆಗೆ ಇವನು ಬೆದರಿ ಹೆದರಿ ರೂಮ್ ಬಿಟ್ಟು ಹೋಗ್ತಾ ಇದ್ದಾನಾ ಅಂತ ಯೋಚನೆ ಮಾಡೋಕೆ ಶುರು ಮಾಡಿದ್ಲು. ಅರ್ಜುನ್ ಬಾಗಿಲು ಹೊರಗೆ ಹೋಗಿ ಹಿಂದೆ ತಿರುಗಿ ಕೋಣೆಗೆ ಹೋಗೋ ಮುಂಚೆ ಸಂಚಿತಾಳನ್ನ ನೋಡ್ದ. ಅವಳು ಬೆಡ್ ಮೇಲೆ ಕೂತು ಕಲ್ಲಾದ ಹಾಗೆ ನೋಡ್ತಾ ಇದ್ಲು. ಆತ ಅವಳ ಕಣ್ಣಲ್ಲಿ ಇದ್ದ ದ್ವೇಷವನ್ನು ನೋಡಿ ತಲೆಬಾಗಿಸಿ ಏನು ಮಾತಾಡದೆ ಬಾಗಿಲನ್ನು ಹಾಕೊಂಡು ಅಲ್ಲಿಂದ ಹೊರಟು ಹೋಗ್ತಾ ಇದ್ದಾನೆ. ಕೋಣೆ ಸಂಪೂರ್ಣವಾಗಿ ಶಾಂತವಾಯಿತು. ಅರ್ಜುನ್ ರೂಮ್ ಬಿಟ್ಟು ಹೋಗಿದ್ದಕ್ಕೆ ಸಂಚಿತಾಳಿಗೆ ನೆಮ್ಮದಿ ಸಿಕ್ಕಿದ ಹಾಗಾಯಿತು. ಏನೋ ಒಂದು ರೀತಿ ಆಕೆಗೆ ಸಾಧನೆ ಮಾಡಿದ ರೀತಿಯ ಫೀಲ್ ಆಗ್ತಾ ಇದೆ. ಕೊನೆಗೂ ಅವನಿಗೆ ಮ ಬಾಯಿಗೆ ಬಂದಾಗ ಬೈದು ಆತನನ್ನು ಆಚೆ ಹಾಕಿದ್ದು ತುಂಬ ಖುಷಿ ಕೊಡ್ತು. ಅರ್ಜುನ್ ರೂಮ್ ಬಿಟ್ಟು ಹೋದ. ಅವನಿಗೆ ಉಂಟಾದ ನೋವು ಮತ್ತು ಅವನು ತನ್ನ ತಪ್ಪನ್ನು ಒಪ್ಕೊಂಡು ರೂಮ್ ಬಿಟ್ಟು ಹೋಗಿರೋದು ಅವಳ ಮನಸ್ಸಿನಲ್ಲಿ ಸಣ್ಣದೊಂದು ಗೊಂದಲ ಮೂಡಿಸುತ್ತೆ. ಅವಳಿಗೆ ದ್ವೇಷ ಇತ್ತು, ಆದರೆ ರಾತ್ರಿ ನಡೆಯಬಾರದದ್ದು ನಡೆದು ಈಗ ಅರ್ಜುನ್ ತನ್ನನ್ನು ಸಂಪೂರ್ಣವಾಗಿ ತಿರಸ್ಕರಿಸಿ ಇನ್ನೊಂದು ರೂಮ್ಗೆ ಹೋಗಿರೋದು ಅವಳ ಮನಸ್ಸಿಗೆ ಏನೋ ಒಂದು ರೀತಿಯ ಖಾಲಿತನವನ್ನು ನೀಡಿದ್ದದ್ದು ಸತ್ಯ. ಆಕೆ ಎಷ್ಟೇ ಕೋಪ ಮಾಡಿಕೊಂಡ್ರು, ಆತನ ದೂರ ಇಟ್ಟರು ಕೂಡ ಆತ ತಾಳಿ ಕಟ್ಟಿದ ಗಂಡ. ಹಾಗಾಗಿ ಅವನ ಮೇಲೆ ಒಂದು ರೀತಿಯ ಮೋಹ ಬರೋದು ಸಾಮಾನ್ಯವೇ. ಅರ್ಜುನ್ ರೂಮ್ ಬಿಟ್ಟು ಹೋಗಿ ಎರಡು ದಿನಗಳಾಗಿತ್ತು. ಮನೆಯಲ್ಲಿ ಹೊರಗೆ ಶಾಂತ ವಾತಾವರಣ ಇದ್ದರೂ ಕೂಡ ಅರ್ಜುನ್ ಮತ್ತು ಸಂಚಿತಾ ಇಬ್ಬರ ಮನಸ್ಸಿನಲ್ಲೂ ಕೂಡ ಸುನಾಮಿ ಎದ್ದಿತ್ತು. ಅವರ ಮನಸ್ಸಿನಲ್ಲಿ ಅವರ ಮನೆಯಲ್ಲಿ ಎಷ್ಟು ಪ್ರೈವಸಿ ಇತ್ತು ಅಂದರೆ ಅವರಿಬ್ಬರ ನಡುವೆ ಯಾವತ್ತೂ ತಂದೆ ತಾಯಿ ಹೋಗಲಿಲ್ಲ. ಸಂಚಿತಾಳ ಒಂಟಿತನ ಮತ್ತು ನೆಮ್ಮದಿ ಸಂಚಿತಾಳ ಮೇಲಿನ ಮಹಡಿಯಲ್ಲಿನ ಕೋಣೆ ಈಗ ಸಂಪೂರ್ಣವಾಗಿ ಏಕಾಂತದ ಸ್ವರ್ಗದ ಹಾಗೆ ಅನ್ನಿಸ್ತಾ ಇತ್ತು.
ಅರ್ಜುನ್ನ ಹೆದರಿಕೆ, ಅವನ ದುರ್ಬಳಕೆಯ ಭಯ ಅವಳಿಂದ ದೂರ ಹೋಗಿತ್ತು. ರಾತ್ರಿ ದೀಪ ಹಾಕಿ ಆರಾಮವಾಗಿ ಓದ್ತಿದ್ಲು. ಆದರೂ ಅವಳ ಮನಸ್ಸು ಸಂಪೂರ್ಣವಾಗಿ ಶಾಂತವಾಗಿರಲಿಲ್ಲ. ಅವಳ ದ್ವೇಷ ಇನ್ನೂ ಹಾಗೇ ಇತ್ತು. ಆದರೆ ಅರ್ಜುನ್ ಹೆದರಿ ರೂಮ್ ಬಿಟ್ಟು ಹೋಗಿರೋದು, ತಾನು ಹೇಳಿದ ಮಾತಿಗೆ ಬೆಲೆ ಕೊಟ್ಟಿರೋದು, ಇದೆಲ್ಲವೂ ಅವಳನ್ನು ಗೊಂದಲಕ್ಕೀಡು ಮಾಡ್ತು. ಒಂದು ರಾತ್ರಿ ಪುಸ್ತಕ ಓದುತ್ತಾ ಕೂತಿದ್ದಾಗ ಅವಳಿಗೆ ಮಲಗಿದ್ದ ಹಾಗೆ ಅನ್ನಿಸ್ಲಿಲ್ಲ. ಅವಳು ನಿಧಾನವಾಗಿ ಬಾಗಿಲನ್ನು ತೆರೆದು ಹೊರಗೆ ಬಂದ್ಲು. ಅರ್ಜುನ್ನಿಂದ ಸಂಪೂರ್ಣ ದೂರವಾದ ಮೇಲೆ ಈ ಮನೆಯಲ್ಲಿ ಯಾವ ಗೋಡೆಯ ಹಿಂದಿದ್ದಾನೆ ಅಂತ ನೋಡೋಕೆ ಅವಳ ಮನಸ್ಸು ಪ್ರಚೋದಿಸ್ತಿತ್ತು. ಅವನನ್ನು ದಿನದಲ್ಲಿ ಒಮ್ಮೆಯಾದರೂ ನೋಡಬೇಕು ಅನ್ನೋ ತವಕ. ಮುಂದೆ ಇದ್ದಾಗ ದ್ವೇಷ ಮಾಡ್ತಾಳೆ, ಆತ ಕಣ್ಣಿಗೆ ಕಾಣ್ದಿದ್ದಾಗ ಚಡಪಡಿಸ್ತಾ ಇದ್ದಾಳೆ. ಇದೆಂತಹ ಪ್ರೀತಿ ಅಂತ ಹೇಳೋಕ್ಕಾಗಲ್ಲ. ಅವಳು ನಿಧಾನವಾಗಿ ಮೆಟ್ಟಿಲನ್ನು ಹಿಡಿದು ಕೆಳಗೆ ಮಹಡಿಯಲ್ಲಿರುವ ಹಳೆಯ ಲೈಬ್ರರಿ ರೂಮಿನ ಬಾಗಿಲ ಹತ್ತಿರ ಕಳ್ಳಿಯ ಹಾಗೆ ಬಂದಳು. ಬಾಗಿಲೇನೂ ಸಂಪೂರ್ಣವಾಗಿ ಮುಚ್ಚಿರಲಿಲ್ಲ, ಸ್ವಲ್ಪ ತೆರೆದೇ ಇತ್ತು. ಸಂಚಿತಾ ಆ ತೆರೆದ ಜಾಗದಲ್ಲಿ ಒಳಗಡೆ ಇಣುಕ್ ನೋಡ್ತಾ ಇದ್ದಾಳೆ. ಅರ್ಜುನ್ ಹಾಸಿಗೆ ಮೇಲೆ ಮಲಗಿರಲಿಲ್ಲ. ಅವನು ಕುರ್ಚಿಯ ಮೇಲೆ ಕೂತು ಟೇಬಲ್ ಮೇಲೆ ತಲೆ ಇಟ್ಟು ನಿದ್ರಿಸ್ತಿದ್ದ. ಟೇಬಲ್ ಪೂರ್ತಿ ಡ್ರಾಯಿಂಗ್ ಶೀಟ್ಗಳು ಮತ್ತು ಪೆನ್ಸಿಲ್ಗಳಿಂದ ಗಳಿದ್ವು. ಪಕ್ಕದಲ್ಲಿ ಒಂದು ಬ್ಲ್ಯಾಕ್ ಟೀ ಕಪ್ ಮತ್ತು ಒಂದು ಮದ್ಯದ ಬಾಟಲ್ ಕೂಡ ಇತ್ತು. ಆದರೆ ಬಾಟಲ್ ಅರ್ಧಕ್ಕಿಂತ ಕಡಿಮೆ ಇತ್ತು. ಹಿಂದಿನ ದಿನಗಳ ಹಾಗೆ ಈ ರಾತ್ರಿ ಹೆಚ್ಚಾಗಿ ಕುಡಿದಿಲ್ಲ. ಅವಳ ಮನಸ್ಸು ಒಂದು ಸಣ್ಣ ವಿಚಾರವನ್ನು ಗಮನಿಸಿತು. ಅರ್ಜುನ್ ನಿದ್ರೆಯಲ್ಲಿಯೂ ಕೂಡ ದಣಿದಿರುವ ಹಾಗೆ ಕಾಣ್ತಾ ಇದ್ದಾನೆ. ಅವನ ಮುಖದ ಮೇಲೆ ದ್ವೇಷ ಇರಲಿಲ್ಲ, ಬದಲಾಗಿ ಏನೇನೋ ಕಳೆದುಕೊಂಡ ಹಾಗೆ ಇತ್ತು. ಕೇವಲ ಎರಡು ದಿನಗಳಲ್ಲಿ ಆತ ಎಷ್ಟು ಬದಲಾಗಿದ್ದಾನೆ ಅಂತ ನೋಡಿ ಸಂಚಿತಾಳಿಗೆ ಒಂದು ಕ್ಷಣಕ್ಕೆ ನಿಜವಾಗಿಯೂ ಆತನನ್ನು ಬಾಯಿಗೆ ಬಂದ ಹಾಗೆ ಬೈದ್ಬಿಟ್ನಲ್ಲ ಅನ್ನೋ ಪಶ್ಚಾತ್ತಾಪದ ಸಣ್ಣ ಕಿಡಿ ಅವಳ ಮನಸ್ಸಿನಲ್ಲಿ ಮೂಡ್ತು. ಆದರೆ ರಾತ್ರಿ ನಡೆದ ಘಟನೆ ನೆನಪಿಗೆ ಬಂದಾಗ ತಕ್ಷಣ ಆ ಕಿಡಿ ಮತ್ತೆ ಮಾಯವಾಯಿತು. ನಾನು ಇವನಿಗೆ ಕನಿಕರ ಪಡಬೇಕಾಗಿಲ್ಲ, ಇವನೇನು ದೊಡ್ಡ ಘನಕಾರ್ಯ ಮಾಡಿದ್ದಾನ, ನನಗೆ ಮೋಸ ಮಾಡಿದ್ದಾನೆ ಅಂತ ಅಂದ್ಕೊಂಡು ಸಂಚಿತಾ ನಿಧಾನವಾಗಿ ಹಿಂದೆ ತಿರುಗಿ ಶಬ್ದ ಮಾಡದೆ ತನ್ನ ರೂಮಿಗೆ ಅವಳ ಪಾಡಿಗಳು ವಾಪಸ್ ಹೋಗ್ತಾಳೆ. ಅರ್ಜುನ್ನ ಅಪರಾಧ ಮತ್ತು ಕಳ್ಳನೋಟ ಇದೆಲ್ಲವೂ ಕೂಡ ಆ ಲೈಬ್ರರಿ ರೂಮ್ನಲ್ಲಿ ನಡೀತಾ ಇದೆ. ಆದರೆ ಅರ್ಜುನ್ಗೆ ನೆಮ್ಮದಿ ಸಿಕ್ಕಿಲ್ಲ. ಪ್ರತಿ ಕ್ಷಣವೂ ತನ್ನ ತಪ್ಪಿನ ಅರಿವು ಅವನನ್ನು ಕಾಡ್ತಾ ಇದೆ. ಅವನಿಗೆ ಗೊತ್ತಿತ್ತು ಸಂಚಿತಾಳಿಗೆ ಈಗ ತನ್ನ ಕಂಡ್ರೆ ಎಷ್ಟು ಅಸಹ್ಯ ಇರುತ್ತೆ ಅಂತ. ತಾನು ಆ ರಾತ್ರಿ ಕುಡಿದು ಅವಳ ದ್ವೇಷ ಮತ್ತು ನೋವನ್ನು ಅರ್ಥ ಮಾಡ್ಕೊಳ್ಳದೆ ಕೆಟ್ಟ ಕೆಲಸ ಮಾಡಿದ್ದಕ್ಕೆ ಅವನು ತನ್ನನ್ನೇ ತಾನು ಬೈದ್ಕೊಂಡ. ಸಂಚಿತಾಳನ್ನು ದೂರವಿಟ್ಟರೆ ಮಾತ್ರ ತಾನು ಈ ತಪ್ಪಿನಿಂದ ಹೊರಬರಬಹುದು ಅಂತ ಅವನು ನಂಬಿದ್ದ. ಆದರೆ ರಾತ್ರಿ ಹೆಚ್ಚು ಮದ್ಯ ಕುಡಿಯದೇ ಇರೋದಕ್ಕೆ ಕಾರಣ ಸಂಚಿತಾಳ ಕಣ್ಣುಗಳಲ್ಲಿನ ಆ ಬೆಂಕಿ. ಆ ಬೆಂಕಿಯನ್ನು ಮತ್ತೊಮ್ಮೆ ನೋಡೋಕೆ ಅವನಿಗೆ ಧೈರ್ಯ ಇರಲಿಲ್ಲ. ಆಕೆಯನ್ನು ಯಾವ ರೀತಿಯಿಂದ ತನ್ನಿಂದ ದೂರ ಇಡಬೇಕು ಅನ್ನೋದು ಯಾವಾಗಲೂ ಕೂಡ ಅವನು ಯೋಚನೆ ಮಾಡ್ತಾನೆ ಇದ್ದ. ಮರುದಿನ ಬೆಳಗ್ಗೆ ಅರ್ಜುನ್ ಎಂದಿನಂತೆ ಬೇಗ ಎದ್ದು ರೆಡಿಯಾದ. ಅಡುಗೆ ಮನೆಗೆ ಹೋಗೋ ಮುನ್ನ ಅವನು ಮೆಟ್ಟಿಲ ಹತ್ತಿ ಮೇಲಿನ ಮಹಡಿಗೆ ಹೋಗೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದ.
ಸಂಚಿತಾಳ ಕೋಣೆಯ ಬಾಗಿಲು ಇನ್ನೂ ಮುಚ್ಚೇ ಇತ್ತು. ಬಹುಶಃ ಆಕೆ ಇನ್ನೂ ಮಲಗಿರಬಹುದು ಅಂತ ಅನ್ನಿಸ್ತು. ಅರ್ಜುನ್ ಆ ಕೋಣೆಯ ಬಾಗಿಲನ್ನು ಗಟ್ಟಿಯಾಗಿ ದಿಟ್ಟಿಸಿ ನೋಡ್ತಾ ಇದ್ದಾನೆ. ಇಷ್ಟು ದಿನ ಆ ಕೋಣೆಯಲ್ಲಿ ಆತ ಇದ್ದ ಹಾಗೆ ಅವಳ ಜೊತೆ ಕಳೆದಂತಹ ಒಂದೆರಡು ಮೂರು ದಿನಗಳು ಎಲ್ಲವೂ ನೆನಪಿಗೆ ಬಂತು. ಆ ಬಾಗಿಲಿನ ಹಿಂದಿರುವ ಹೆಣ್ಣು ತನ್ನನ್ನು ಪ್ರೀತಿಯಿಂದ ನೋಡದಿದ್ರೂ ಪರವಾಗಿಲ್ಲ, ಗೌರವದಿಂದ ನೋಡಿದ್ರೂ ಸಾಕು ಅಂತ ಅವನಿಗನ್ನಿಸ್ತು. ತನ್ನ ಕೋಪದಲ್ಲಿ ಅವಳಿಗೆ ಎಷ್ಟು ನೋವು ಕೊಟ್ಟಿದ್ದೀನಿ ಅಂತ ಯೋಚಿಸ್ದ. ನನಗೆ ಅವಳ ದ್ವೇಷ ಸಿಕ್ಕರೂ ಪರವಾಗಿಲ್ಲ, ಆದರೆ ಅವಳಿಗೆ ಇನ್ನು ಮುಂದೆ ಯಾವ ನೋವು ಕೊಡಲ್ಲ ಅಂತ ತನ್ನ ಮನಸ್ಸಿನಲ್ಲೇ ನಿರ್ಧಾರವನ್ನು ಮಾಡಿದ. ಆಕೆಯನ್ನು ಕಂಡ್ರೆ ಉರಿತಾ ಇದ್ದಂತಹ ಮನುಷ್ಯ ತನ್ನ ತಪ್ಪಿನ ಪಶ್ಚಾತ್ತಾಪ ಭಾವದಿಂದ ಈ ರೀ ಮಟ್ ಈ ಮಟ್ಟಕ್ಕೆ ಬಂದಿದ್ದಾನೆ. ಅರ್ಜುನ್ ಯಾರಿಗೂ ಗೊತ್ತಾಗದ ಹಾಗೆ ಲಲಿತಾ ಅಮ್ಮನ ಜೊತೆ ಹೊರಗೆ ಹೋಗೋಕ್ಕೆ ಸಿದ್ಧಳಾಗಿದ್ದ ಸಂಚಿತಾಳನ್ನು ದೂರದಿಂದಲೇ ಒಂದು ಕ್ಷಣ ನೋಡಿದ್ದ. ತಕ್ಷಣವೇ ಸೈಟ್ಗೆ ಹೊರಟು ಹೋದ. ಇಬ್ಬರು ಒಂದೇ ಮನೆಯಲ್ಲಿದ್ದರೂ ಕೂಡ ಅವರ ಮನಸ್ಸು ಮತ್ತು ಜೀವಗಳು ಈಗ ವಿರುದ್ಧ ದಿಕ್ಕಿಗೆ ಸಾಗ್ತಾ ಇದ್ದಾವೆ. ಸಂಚಿತಾಳ ಒಂಟಿತನ ಮತ್ತು ಅರ್ಜುನ ಆಂತರಿಕ ಪಶ್ಚಾತ್ತಾಪ ಇವರ ಮುಂದಿನ ಸಂಬಂಧದ ಮೇಲೆ ಯಾವ ರೀತಿ ಪರಿಣಾಮ ಬೀರಬಹುದು ಗೊತ್ತಿಲ್ಲ. ಈಗ ಇಬ್ಬರಿಗೂ ದ್ವೇಷದ ಜೊತೆ ಪರಸ್ಪರ ಕಳೆದುಕೊಂಡಂತಹ ಭಾವನೆ ಅನ್ನೋದು ಇಬ್ಬರಿಗೂ ಶುರುವಾಗೋಗಿದೆ. ಈಗ ಇವರಿಬ್ಬರ ನಡುವೆ ಇನ್ನೊಬ್ಬ ವ್ಯಕ್ತಿ ಪ್ರವೇಶ ಮಾಡ್ತಾ ಇದ್ದಾರೆ. ಮುಂದೆ ಏನಾಗುತ್ತೆ ನೋಡೋಣ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ಮೊದಲನೇ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತೆ. ನೀವು ಯಾವುದೇ ಕತೆಗಳನ್ನು ಮಿಸ್ ಮಾಡದೆ ಎಲ್ಲ ಕಥೆಯನ್ನು ವೀಕ್ಷಿಸಬಹುದು. ಧನ್ಯವಾದಗಳು. ಕತೆ ಬೇಕಾದರೆ ಕಮೆಂಟ್ ಮೂಲಕ ತಿಳಿಸಿ.